ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. I P L live ಆ್ಯಕ್ಷನ್ಗೆ ಎಲ್ರಿಗೂ ಕೂಡ ಸ್ವಾಗತ. ಈಗಾಗಲೇ I P L action ಕೂಡ ಈಗ ಮುಕ್ತಾಯವಾಗಿದೆ. ಇನ್ನು ಆರ್ಸಿಬಿ ತಂಡಕ್ಕೆ ಎಂಟ್ರಿ ಕೊಟ್ಟ ಕೊನೆಯ ಆಟಗಾರ ಅಂತ ಹೇಳ್ಬೋದು. The junior A B de Villiers ಅವರು ಆರ್ಸಿಬಿ ತಂಡಕ್ಕೆ ಎಂಟ್ರಿ ಆಗಿದೆ ಅಂತಾನೆ ಹೇಳ್ಬೋದು. ಅಂದರೆ ಆ ಒಂದು ಬೆಂಕಿ ಆದಂಥ ಆಟಗಾರ ಯಾರಪ್ಪ ಅಂತಂದರೆ Sourav chohan. ಇನ್ನು ಲೋಕಲ್ ಕ್ರಿಕೆಟ್ನಲ್ಲಿ ಈ ಒಂದು ಆಟಗಾರ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟರು. ಇನ್ನು ಆರ್ಸಿಬಿ ತಂಡಕ್ಕೆ ಸಿಕ್ಸರ್ ಹೊಡೆಯೋದಕ್ಕೆ ಈ ಒಂದು ಬೆಂಕಿ ಆಟಗಾರ ಎಂಟ್ರಿ ಕೊಟ್ಟಿದ್ದಾರೆ. ಎಷ್ಟು ಮೊತ್ತಕ್ಕೆ ಎಂಟ್ರಿ ಕೊಟ್ಟರೆ ಅಂತ ನೋಡಿದ್ರೆ ಕೇವಲ ಇಪ್ಪತ್ತು ಲಕ್ಷಕ್ಕೆ ಈ ಒಂದು ಬೆಂಕಿ ಆಟಗಾರ ನಮ್ಮ ತಂಡಕ್ಕೆ ಬಂದಿದ್ದಾರೆ. ನಮಗೂ ಕೂಡ ಒಂಥರ ಖುಷಿ ಆಯಿತು, ಯಾಕಂದರೆ ಆರ್ಸಿಬಿ ತಂಡಕ್ಕೆ ಇಂತಹ ಆಟಗಾರ ಬೇಕು. ಬಟ್ ಆರ್ಸಿಬಿ ಪ್ಲೇಯಿಂಗ್ ಎಲೆವನಲ್ಲಿ ಸ್ಥಾನ ಪಡಿತಾರೆ ಅಂತ ಕೇಳಿದ್ರೆ, ಚೆನ್ನಾಗಿ ಆಡಿದರೆ ಈ ಒಂದು ಆಟಗಾರ ನಮ್ಮ ತಂಡದ ಪ್ಲೇಯಿಂಗ್ ಎಲೆವನಲ್ಲಿ ಭಾಗ ಆಗ್ಬೋದು. ಇಲ್ಲಾಂದರೆ ಇವರು ಪ್ಲೇಯಿಂಗ್ ಎಲೆವನಲ್ಲಿ ಸ್ಥಾನ ಪಡೆಯೋದು ಡೌಟ್ ಅಂತ ಹೇಳ್ಬೋದು. ಯಾಕಂದರೆ ಈ ಒಂದು ಆಟಗಾರ ಇದ್ದಾಗ ಸಿಕ್ಸರ್ಗಳ ಸುರಿಮಳೆಗೈಯುವಂತಹ ಆಟಗಾರ. ಅಂದರೆ ಎ ಬಿ ಡಿವಿಲಿಯರ್ಸ್ ನಂತರ ನಮ್ಮ ಆರ್ಸಿಬಿ ತಂಡಕ್ಕೆ ಅಂತಹ ಆಟಗಾರ ಯಾರು ಬರ್ತಾರೆ ಅಂತ ಕಾಯ್ತಾ ಇದ್ವಿ. ಬಟ್ ಈ ಒಂದು ಬೆಂಕಿ ಆಟಗಾರ ಬಂದಿದ್ದು ನಮ್ಮ ತಂಡಕ್ಕೆ ಖುಷಿಯಾಯಿತು. ಈ ಒಂದು ಬೆಂಕಿ ಆಟಗಾರ ಸಿಕ್ಸರ್ಗಳ ಸುರಿಮಳೆಗೈದು ಇದೀಗ ಫಸ್ಟ್ ಕ್ಲಾಸ್ ಕೆರಿಯರ್ನಲ್ಲಿ ಅದ್ಭುತವಾಗಿ ಆಡಿದ್ದಾರೆ. ನಮ್ಮ ಆರ್ಸಿಬಿ ತಂಡಕ್ಕೆ ಯಾವ ರೀತಿಯಾಗಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತಾನೆ ಕಾದು ನೋಡಬೇಕು. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.